ಒಂದು ಆಟ ಆಡ್ಲಿಕ್ಕೆ ಶುರು ಮಾಡಿದ್ರಂತೆ. ಎರಡು ಪಂಗಡವನ್ನು ಮಾಡ್ಕೊಂಡ್ರಂತೆ. ಒಂದು ಪಂಗಡದಲ್ಲಿ ಕೃಷ್ಣ ನಿಂತ, ಇನ್ನೊಂದು ಪಂಗಡದಲ್ಲಿ ಬಲಭದ್ರ ನಿಂತ. ಏನು ಅಂದ್ರೆ ಅಲ್ಲೊಂದು ಮರ ಇತ್ತು. ಆ ಮರದ ತನಕ ಈ ಗುಂಪಿನ ಒಬ್ರು, ಆ ಗುಂಪಿನ ಒಬ್ರು, ಇಬ್ರು ಓಡಿ ಹೋಗ್ಬೇಕು. ಇಬ್ರು ಓಡಿ ಹೋದ್ರೆ ಅವರಲ್ಲಿ ಯಾರು ಗೆಲ್ತಾರೋ ಆ ಗೆದ್ದವರನ್ನ ಸೋತವರು ಹೊತ್ಕೊಂಡು ಬರಬೇಕು. ಈ ರೀತಿ ಒಂದು ಆಟ. ಹೀಗೆ ಎರಡು ಗುಂಪು ಮಾಡಿಕೊಂಡ್ರು. ಅವರಲ್ಲಿ ಒಬ್ಬ ದೈತ್ಯ, ಕಂಸನಿಂದ ಕಳುಹಿಸಲ್ಪಟ್ಟಂತಹ ಪ್ರಲಂಬಾಸುರ ಅಂತ, ಅವನು ಬಂದು ಸೇರ್ಕೊಂಡ. ಅವನು ಯೋಚನೆ ಮಾಡಿದ, ಕೃಷ್ಣನನ್ನ ನನಗೆ ಕೊಲ್ಲಿಕ್ಕಾಗುವುದಿಲ್ಲ ಅಂತ. ಅದಕ್ಕೇನು ಮಾಡಿದ ಅಂದ್ರೆ, ತಾನು ಕಡೆ ಪಕ್ಷ ಬಲಭದ್ರನಾದರೂ ಮುಗಿಸಿಬಿಡೋಣ ಅಂತ ಯೋಚನೆ ಮಾಡಿದ. ಬಲಭದ್ರನನ್ನು ಮುಗಿಸೋಣ ಅಂತ ಯೋಚನೆ ಮಾಡಿ ತಾನು ಬಂದು ಕೃಷ್ಣನ ಪಕ್ಷದಲ್ಲಿ ಸೇರ್ಕೊಂಡ. ಕೃಷ್ಣನಿಗೆ ಗೊತ್ತಾಯ್ತು, ಇಲ್ಲೊಬ್ಬ ಸೇರ್ಕೊಂಡಿದ್ದಾನೆ, ಬೇಡಾಗಿದ್ದವನು ಅಂತ. ಅಂದ್ರೆ ನೋಡೋಣ ಅಂತ ಸುಮ್ಮನಿದ್ದ. ಆ ಕಡೆಯಿಂದ ಒಬ್ರು, ಈ ಕಡೆಯಿಂದ ಒಬ್ರು, ಇಬ್ರಿಬ್ರು ಓಡ್ಲಿಕ್ಕೆ ಶುರು ಮಾಡಿದ್ದು. ಆ ರೀತಿ ಕೃಷ್ಣ ಹಾಗೂ ಶ್ರೀಧಾಮ ಇಬ್ರು ಓಡಿದರಂತೆ. ಶ್ರೀಧಾಮ ಬಲಭದ್ರನ ಪಕ್ಷದಲ್ಲಿದ್ದವನು. ಇಬ್ಬರಲ್ಲಿ ಕೃಷ್ಣನೇ ಗೆದ್ದುಬಿಟ್ಟ. ಕೃಷ್ಣನನ್ನ ಶ್ರೀಧಾಮ ಹೊತ್ಕೊಂಡು ಬಂದ. ನಂತರ ಬಲಭದ್ರ ಹಾಗೂ ಪ್ರಲಂಬ ಇವರಿಬ್ರು, ಅದರಲ್ಲಿ ಬೇಕು ಅಂದ್ರೆ ಪ್ರಲಂಬ ಸೋತೋದ್ನಂತೆ. ಪ್ರಲಂಬ ಸೋತೋದ, ಬಲರಾಮ ಗೆದ್ದ. ಮೊದಲನೇ ನಿಯಮದಂತೆ ಪ್ರಲಂಬಾಸುರ ಬಲಭದ್ರನನ್ನು ಹೊತ್ಕೊಂಡು ಬರಬೇಕಲ್ವ. ಬಲಭದ್ರನನ್ನ ಹೊತ್ಕೊಂಡ, ಒಂದು ನಾಲ್ಕು ಹೆಜ್ಜೆ ಹಾಕದ ಕೂಡಲೇ ಚಂಗನೆ ಆಕಾಶಕ್ಕೆ ಹಾರದ. ಆಕಾಶದಲ್ಲಿ ತಾನು ಹಾರ್ಕೊಂಡು ಹೋಗ್ತಾ ಇದ್ದಾನೆ ಅಂದ್ರೆ ಮೇಲೆ ಹೋಗಿ ಬಲಭದ್ರನನ್ನು ಕೆತೆಗ ಕೆಳಗೆ ಹಾಕಿ ಕೊಂದಾಕ್ತೇನೆ ಅಂತ. ಬಲಭದ್ರನಿಗೆ ಭಯವೋ ಭಯ ಅಂತೆ. ಕೃಷ್ಣ ಕೃಷ್ಣ ಅಂತ ಕೆಳಗೆ ಕರೀತಾನೆ. ಕೃಷ್ಣ ಹೇಳ್ತಾನವಾಗ, ಬಲಭದ್ರ ನೀನ್ ಯಾರು ಅಂತ ಯೋಚನೆ ಮಾಡು ಅಂತ. ಬಲಭದ್ರ ಯೋಚನೆ ಮಾಡ್ತಾನೆ ಮಾಡ್ತಾನೆ, ತುಂಬ ಒಳಗೆ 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 ಹೋದಾಗ ಗೊತ್ತಾಯಿತು, ನಾನು ಶೇಷ ಅಂತ. ಯಾವಾಗ ತಾನು ಶೇಷ ಅಂತ ತಿಳ್ಕೊಂಡ, ಶೇಷನ ಬಲ ಬಂತವನಿಗೆ. ಶೇಷನ ಬಲ ಸಾಮಾನ್ಯವ, ಆ ಬಲವನ್ನು ಹೊರ್ಲಿಕ್ಕೆ ಆಗ್ಲಿಲ್ವಂತೆ ಪ್ರಲಂಬಾಸುರನಿಗೆ. ಅಂದ್ರೆ ನೋಡಿ, ತನ್ನ ಮೂಲ ರೂಪದ ಸ್ಮರಣೆ ಯಾವಾಗ ಬಲಭದ್ರನಿಗೆ ಬಂತು, ಅಪಾರ ಶಕ್ತಿ ಬಂತವನಿಗೆ. ಆ ಶಕ್ತಿಯಿಂದಾಗಿ ಪ್ರಲಂಬಾಸುರನಿಗೆ ಅವನನ್ನು ಹೊರ್ಲಿಕ್ಕೆ ಸಾಧ್ಯವಾಗದೆ ತಾನು ಕೂಡ್ಲೆ ಕೆಳಗೆ ದೋಪ್ಪ ಬಿದ್ದನಂತೆ. ಬಿದ್ದ ಕೂಡ್ಲೆ ನುಚ್ಚು ನೂರಾಗೋದ. ಬಲಭದ್ರ ಮತ್ತೆ ತಾನು ಬಂದ ಅಂತ ಹೇಳ್ತಾರೆ. ಬಂದು ಈ ಗುಂಪನ್ನ ಸೇರ್ಕೊಂಡ. ಹೀಗೆ ಪ್ರಲಂಬಾಸುರನನ್ನ ಬಲಭದ್ರ ತಾನು ಸಂಹಾರ ಮಾಡಿದ. ಮುಂದೆ ಒಂದು ಗ್ರೀಷ್ಮ ಋತು, ಬೇಸಿಗೆ. ಬೇಸಿಗೆಯಲ್ಲಿ ಮುಂಜಾಟವಿ ಅಂತ, ಮುಂಜಾಟವಿ ಅಂತ ಹೇಳಿದ್ರೆ ಮೌಂಜಿ ಹುಲ್ಲು ಅಂತ ಹೇಳ್ತಾರೆ.